ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು.
ಈ ತವಾ ಇವಾಗ ಫಸ್ಟ್ ಜೋಳದ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಜೋಳದ ರೊಟ್ಟಿ ಮಾಡ್ಕೊಂಡಿರೋದ್ರಲ್ಲೇ ಹಾಕ್ತಾಯಿದ್ದೀನಿ. ಶೇಂಗಾ ಹಾಕ್ತೀನಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಆದರೂ ಹಾಕ್ಬೋದು, ಯಾಕಂದರೆ ಒಬ್ರು ಜಾಸ್ತಿ ಕ್ವಾಂಟಿಟಿ ಮಾಡ್ತಾರೆ, ಒಬ್ಬರು ಸ್ವಲ್ಪ ಕ್ವಾಂಟಿಟಿ ಮಾಡ್ತಾರೆ. ಹಾಗಾಗಿ ನಾನು ಇಷ್ಟೇ ಗ್ರಾಮ್ ಅಷ್ಟೇ ಗ್ರಾಮ್ ಅಂತ ಎಲ್ಲ ಹೇಳಲ್ಲ. ಓಕೆ, ಇಷ್ಟೇ ಮಾಡಿರಿ ಅಷ್ಟೇ ಮಾಡಿರಿ ಅಂತ ಹೇಳಲ್ಲ. ನೀವು ಕ್ವಾಂಟಿಟಿ 1:2 ಮಾಡ್ಕೋಬೋದು ಅಥವಾ ಬೈ 2 ಮಾಡ್ಕೋಬೇಕು. ಓಕೆ, ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಶೇಂಗಾ ಎಲ್ಲ ಹುರ್ಕೊತೀನಿ. ಸ್ವಲ್ಪ ಶೇಂಗಾ ಹಸಿ ವಾಸನೆ ಮೊದಲಿನ ಥರ ಬರಲ್ಲ, ಈಗ ಶೇಂಗಾ ಎಲ್ಲ ಹಸಿ ಹಸಿ ಇರುತ್ತೆ. ಹಾಗಾಗಿ ಸ್ವಲ್ಪ ನೀಟಾಗಿ ಒಳಗೆಲ್ಲ ಹಸಿ ಇರುತ್ತೆ, ಹಾಗಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾಗ್ತದೆ ಸ್ವಲ್ಪ. ಓಕೆ, ಹುರ್ಕೊಂಡಾಗಿದೆ. ಇವಾಗ ತಕ್ಕೋಬೇಕಿದನ್ನು. ಸಾರಿ, ಬಿಟ್ಟರೆ ಸೀದೋಗ್ಬಿಡುತ್ತೆ. ಈ ಶೇಂಗಾ ಎಲ್ಲ ತಕ್ಕೊಂಡು ಸಿಪ್ಪೆ ಬಿಡಿಸ್ಬೇಕು. ಸಿಪ್ಪೆ ಬಿಸಿ ಇದ್ದರೆ ಬಿಡಿಸೋದು ಹೆಂಗೆ ಅಂತ ನಾನು ತೋರಿಸ್ತೀನಿ ನೋಡಿ. ಓಕೆ, ಇವಾಗ ಇದನ್ನ ಒಂದು ಟ್ರಾನ್ಸ್ಫರ್ ಮಾಡ್ಕೊತೀನಿ ಒಂದು ಬೌಲಿಗೆ. ಓಕೆ, ಇವಾಗ ಇದನ್ನ ಐತಲ್ಲ ಫ್ರೈ ಮಾಡ್ಕೋಬೇಕು. ಓಕೆ, ಫ್ರೈ ಮಾಡಿಕೊಂಡು ಇದನ್ನು ಖಾರ ಪುಡಿ ಎಲ್ಲ ಹಾಕೋದು ಬೇಡ, ಅಚ್ಚ ಖಾರದ ಪುಡಿ ಇದೇ ರೀತಿ ಹಾಕ್ಕೋಬೇಕು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ ಇದು. ಓಕೆ, ಸ್ವಲ್ಪ ಹುರ್ಕೊಂಡು ಎಣ್ಣೆ ಗಿಣ್ಣೆ ಎಲ್ಲ ಏನು ಬೇಡ, ಹಂಗೆ ಹುರ್ಕೋಬೇಕು. ಓಕೆ, ಇವಾಗ ಸ್ವಲ್ಪ ಮೆಂತ್ಯಕಾಳು ಹಾಕ್ಕೊಂಡು, ಜಾಸ್ತಿ ಬೇಡ, ಒಂದು 15ರಿಂದ 20 ಅಷ್ಟೇ ಮೆಂತ್ಯಕಾಳು ಸಾಕು. ಸ್ವಲ್ಪ ಹುಂಬಣ್ಣ ಬಂದ ಕೂಡಲೇ ತೆಗೆದು ಬಿಡ್ಬೇಕಿದೇನು ಜಾಸ್ತಿ ಏನು ಸಾಕು, ಇಷ್ಟೇ ತೆಗೆದುಬಿಟ್ರೆ ಆಯಿತು. ಓಕೆ, ಸಾಕು. ಇವಾಗ ಸ್ವಲ್ಪ ಹುಣ್ಸೆಹಣ್ಣು ತಗೊಂಡು ಹುಣ್ಸೆಹಣ್ಣು ಹುರ್ಕೋಬೇಕಿದು. ಓಕೆ, ಹುಣ್ಸೆಹಣ್ಣು ಹುರ್ಕೋಬೇಕು. ಹುರ್ಕೋಣ, ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿರ್ತದೆ, ಡಿಫ್ರೆಂಟ್ ಆಗಿದೆ. ಓಕೆ, ಶೇಂಗಾ ಬಿಸಿ ಇದ್ದಾಗ ಈ ಥರ ಮಾಡ್ಕೋಬೇಕು. ಓಕೆ, ಬಿಸಿ ಇರುತ್ತಲ್ಲ, ಮುಟ್ಟಕ್ಕಾಗಂಗಿಲ್ಲಲ್ಲ, ಈ ಥರ ಮಾಡಿದರೆ ಸಿಪ್ಪೆನೂ ಸುಲಿತೈತೆ, ಕೈನೂ ಸುಡಲ್ಲ. ಓಕೆ, ಇದನ್ನು ಇದ್ರೊಳಗೆ ಹಾಕ್ಕೊಂಡು ಒಂದು ಮರ ಬರುತ್ತಲ್ಲ, ಅದ್ರೊಳಗೆ ಹಾಕ್ಕೊಂಡು ಈ ಥರ ಮಾಡಿದರೆ ಸಿಪ್ಪೆ ಎಲ್ಲ ಬಿಚ್ಕೊತೈತೆ. ಬಿಸಿ ಇದ್ದರೆ ಕೈಯಿಂದ ಮುಟ್ಟೋಕ್ಕೂ ಆಗಲ್ಲ, ಕೈಯೆಲ್ಲ ಸುಡುತ್ತಾ. ಈ ಥರ ಮಾಡ್ಕೊಂಡ್ಬಿಟ್ರೆ ಮುಗೀತು. ಓಕೆ, ನೆಕ್ಸ್ಟ್ ಮತ್ತೆ ಹಾಗೆ ಮಾಡಬೇಕು. ಎಲ್ಲ ಶೇಂಗಾನು ಸಿಪ್ಪೆ ಎಲ್ಲ ಬಿಚ್ಕೊಂಡ್ಬಿಡ್ತೀವಿ. ವೆರಿ ಸುಲಭ, ತುಂಬ ಸುಲಭ ಇದೆ. ಓಕೆ, ಎಡ್ಜಸ್ಟ್ಲಿನ ಮತ್ತೆ ಒಂದು ಸಲ ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು
ನೋಡಿ, ಎಲ್ಲ ಸಿಪ್ಪೆ ಎಲ್ಲ ಬಿಚ್ಚಿದೆ. ಇದನ್ನೆಲ್ಲ ಮರ ಜಾಡಿಸಿದ್ರೆ ಹೋಗ್ಬಿಡುತ್ತೆ ಕಸ ಎಲ್ಲ. ಓಕೆ, ಇಷ್ಟೇ ಸುಲಭ. ಒಂದು ಮಿಕ್ಸಿ ಜಾರ್ ತೊಗೊಂಡು ನೆಕ್ಸ್ಟು ಮೆಂತ್ಯಕಾಳು ಹಾಗೂ ಉಪ್ಪು ಹಾಕ್ಕೊತೀನಿ. ಮೆಂತ್ಯಕಾಳು ಉಪ್ಪು ಹಾಕ್ಕೊಂಡು ಆಮೇಲೆ ಒಣಮೆಣ್ಸಿನ್ಕಾಯಿ, ಇದಕ್ಕೆ ಸ್ವಲ್ಪ ಕೊಬ್ಬರಿ ಇದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಓಕೆ, ಇದು ಬರುತ್ತಲ್ಲ ಒಣ ಕೊಬ್ಬರಿ ಪುಡಿ, ನೀವು ತಿನ್ನೋದಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೆಕ್ಸ್ಟು ಬೆಳ್ಳುಳ್ಳಿ, ನೀವು ಬೆಳ್ಳುಳ್ಳಿ ತಿನ್ನೋರಾದರೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೆಳ್ಳುಳ್ಳಿ ಸ್ಕಿಪ್ ಮಾಡಿಬಿಡಿ. ಓಕೆ, ಆಯ್ತು. ನೆಕ್ಸ್ಟ್ ಶೇಂಗಾ ಹಾಕ್ಕೊಂಡು ಅಚ್ಚ ಖಾರದ ಪುಡಿ ಹಾಕ್ತಾಯಿಲ್ಲ ನಾನು, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದರಿಂದ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಯಾಕಂದರೆ ಈ ಮೆಣಸಿನ್ಕಾಯಿ ಸ್ವಲ್ಪ ಬಿಸಿ ಮಾಡ್ಕೊಂಡಿರ್ತೀವಲ್ಲ, ಎಣ್ಣೆ ಎಲ್ಲ ಏನು ಹಾಕೋದೆಲ್ಲ ಬೇಡ. ಸ್ವಲ್ಪ ಕರಿಬೇವು ಹಾಕ್ಕೋಬೋದು. ಭಾಳ ದಿವಸ ಸ್ಟೋರ್ ಮಾಡೋದಿದ್ದರೆ ಕರಿಬೇವು ಬೇಡ, ಒಂದು ವಾರ ಅಷ್ಟೇ ಸ್ಟೋರ್ ಮಾಡ್ತೀವಿ, ಜಸ್ಟ್ ಪಿಕ್ನಿಕ್ ಹೋಗಿ ಬರ್ತೀವಿ ಅಂತಂದರೆ ಅಷ್ಟೇ ಹಾಕೊಂಡು ನೆಕ್ಸ್ಟು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಈಗ ಮಿಕ್ಸಿ ಮಾಡ್ಕೋಬೇಕಿದೆ ನಾವು. ಈಗ ಬಿಸಿ ಮಾಡಿರ್ತೀವಲ್ಲ, ಆ ಬಿಸಿ ಮಾಡಿರುವಂಥ ಹುಣ್ಸೆಹಣ್ಣು ಇರುತ್ತಲ್ಲ, ಈ ಥರ ಹುರ್ಕೋಬೇಕಿದನ್ನು. ಓಕೆ, ಈ ಥರ ಪುಡಿ ಪುಡಿ ಹಾಕಬೇಕು ಹುಣ್ಸೆಹಣ್ಣು. ಈ ಥರ ಸುಮ್ಮನೆ ಈ ಥರ ಹಾಕಬೇಕು. ಮತ್ತು ಝೂಮ್ ಮಾಡಿ ತೋರಿಸ್ತೀನಿ. ಈ ಥರ ಆಗಿರೋ ಹುಣ್ಸೆಹಣ್ಣು ಹಾಕಿ ಪೌಡ್ರ್.
ಇವಾಗ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು.
ಸ್ವಲ್ಪ ಬೆಲ್ಲ ಹಾಕ್ಕೊಂಡು ರುಬ್ಕೋಬೇಕು ಇವಾಗ. ಓಕೆ, ಲಿಡ್ ಕ್ಲೋಸ್ ಮಾಡಿ ಪೌಡ್ರ್ ಮಾಡಿ. ಡಿಫ್ರೆಂಟ್ ಆಗಿದೆ, ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Very tasty and easy and simple recipe, ಟೇಸ್ಟಿಯಾಗಿರುತ್ತೆ.